ಜೈ ಹಿಂದ್ ಸ್ನೇಹಿತರೆ, ಹಂಡ್ರೆಡ್ ಟಾಪಿಕ್ ವಿಡಿಯೋ ಸರಣಿಯ one of the important topic. ಇವತ್ತಿನ ವಿಡಿಯೋದಲ್ಲಿ ನಾವು ಕರ್ನಾಟಕದ ನದಿಗಳ ಬಗ್ಗೆ ಬಹಳ ಪ್ರಮುಖವಾದ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗ್ತೀವಿ. ಸ್ನೇಹಿತರೆ, ವಿಡಿಯೋವನ್ನು ಪ್ರಾರಂಭದಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ, ಪ್ರತಿ ಪ್ರಶ್ನೆಯು ಇಂಪಾರ್ಟೆಂಟ್ ಇದೆ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. ಫಸ್ಟ್ ಕ್ವಶನ್ ಈ ರೀತಿ ಇದೆ: ಕರ್ನಾಟಕದಲ್ಲಿ ಈಶಾನ್ಯಕ್ಕೆ ಹರಿಯುವ ನದಿ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ತುಂಗಭದ್ರಾ. ತುಂಗಭದ್ರಾ ನದಿ ಇದೆಯಲ್ಲ, ಇದು ಕರ್ನಾಟಕದಲ್ಲಿ ಈಶಾನ್ಯ ದಿಕ್ಕಿಗೆ ಹರಿಯುವಂಥ ನದಿಯಾಗಿದೆ. Option D is the right answer. Magodu ಜಲಪಾತವನ್ನು ಸೃಷ್ಟಿ ಮಾಡುವ ನದಿ ಯಾವುದು? ಸರಿಯಾದ ಉತ್ತರ ಬೇಡ್ತಿ ನದಿ. ಇದು ಮಾಗೋಡು ಫಾಲ್ಸ್ ಅನ್ನು ಸೃಷ್ಟಿ ಮಾಡುತ್ತೆ. ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುತ್ತೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈ ಮಾಗೋಡು ಫಾಲ್ಸ್ ಕಂಡುಬರುತ್ತೆ. ಕಳಸ ಮತ್ತು ಬಂಡೂರಿ ಹೊಳೆಗಳು ಹರಿಯುವ ನದಿಯ ಪಾತ್ರ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಮಹದಾಯಿ ನದಿ ಕಣಿವೆ. ಈ ಮಹದಾಯಿ ನದಿ ಕಣಿವೆಯಲ್ಲಿ ಕಳಸ ಮತ್ತು ಬಂಡೂರಿ ಹೊಳೆಗಳು ಹರಿತವೆ. ಈ ಮಹದಾಯಿ ನದಿಯನ್ನ ಗೋವಾದಲ್ಲಿ ಮಾಂಡೋವಿ ಅಂತೇಳಿ ಕರೀತಾರೆ, ಮಾಂಡೋವಿ. ಕೂಡಲ ಸಂಗಮ ಕೆಳಗಿನ ಯಾವ ನದಿಗಳ ಸಂಗಮವಾಗಿದೆ? ಸರಿಯಾದ ಉತ್ತರ ಕೃಷ್ಣ ಮತ್ತು ಮಲಪ್ರಭಾ ನದಿಗಳ ಸಂಗಮವೇ Kudala Sangama. Option A is the right answer. Kalasa Banduri ನಾಲಾ ಯೋಜನೆ ಪ್ರಾರಂಭವಾಗುವುದು ಯಾವ ಜಿಲ್ಲೆಯಿಂದ? ಯಾವ ಜಿಲ್ಲೆಯ ಮೂಲಕ, ಯಾವ ಜಿಲ್ಲೆಯಿಂದ ಈ ಕಳಸಾ ಬಂಡೂರಿ ನಾಲಾ ಯೋಜನೆ ಪ್ರಾರಂಭ ಆಗುತ್ತೆ ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಬಿ ವಿಜಾಪುರ ಜಿಲ್ಲೆಯಿಂದ ಶುರುವಾಗುತ್ತೆ. Option B is the right answer. Krishna ನದಿಯು ಕೆಳಗಿನ ಯಾವ ಜಿಲ್ಲೆಯಲ್ಲಿ ಹರಿಯೋದಿಲ್ಲ? ಸರಿಯಾದ ಉತ್ತರ ಕೃಷ್ಣಾ ನದಿ ಇದೆಯಲ್ಲ, ಇದು ಧಾರವಾಡ ಜಿಲ್ಲೆಯಲ್ಲಿ ಹರಿಯೋದಿಲ್ಲ. Option C is the right answer. Aghanashini ಮತ್ತು ಶರಾವತಿ ನದಿಗಳ ಮಧ್ಯೆ ಇರುವಂಥ ಪಟ್ಟಣಗಳ ಜೋಡಿ ಯಾವುದು? ಸರಿಯಾದ ಉತ್ತರ ಕುಮಟಾ ಮತ್ತು Honnavar. Option B is the right answer. Jog Falls ಇದೆಯಲ್ಲ, ಇದು ಶಿವಮೊಗ್ಗ ಜಿಲ್ಲೆಯ ಯಾವ ತಾಲೂಕಿನಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಸಾಗರ ತಾಲೂಕಿನಲ್ಲಿದೆ ಇದು. Option B is the right answer. Nanjangud ಯಾವ ನದಿಯ ದಡದಲ್ಲಿದೆ? ಸರಿಯಾದ ಉತ್ತರ ಇದು ಕಪಿಲಾ ನದಿಯ ದಡದಲ್ಲಿ ಇರುವಂಥದ್ದು ನಂಜನಗೂಡು. ನಂಜನಗೂಡು ಶ್ರೀಕಂಠೇಶ್ವರ ದೇವಸ್ಥಾನಕ್ಕೆ ಪ್ರಸಿದ್ಧವಾಗಿದ್ದು, ಶ್ರೀಕಂಠೇಶ್ವರ ದೇವಸ್ಥಾನ ಕರ್ನಾಟಕದಲ್ಲಿ ಅತ್ಯಂತ ದೊಡ್ಡ ದೇವಸ್ಥಾನವಾಗಿದೆ. ಕರ್ನಾಟಕದ ನಯಾಗಾರ ಎಂದು ಹೆಸರಾದ ಜಲಪಾತ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ಗೋಕಾಕ್ ಫಾಲ್ಸ್ ಅಥವಾ ಗೋಕಾಕ್ ಜಲಪಾತ. ಪ್ರಸಿದ್ಧ ಗೋಕಾಕ್ ಜಲಪಾತವು ಯಾವ ನದಿಗೆ ಸಂಬಂಧಿಸಿದೆ? ಅಂದರೆ ಯಾವ ನದಿ ಗೋಕಾಕ್ ಜಲಪಾತವನ್ನು ಸೃಷ್ಟಿ ಮಾಡುತ್ತೆ ಅಂತೇಳಿ. ಸರಿಯಾದ ಉತ್ತರ ಘಟಪ್ರಭಾ ನದಿ. Option A is the right answer.
ವಿಶ್ವೇಶ್ವರಯ್ಯ ಕಾಲುವೆ ಇದೆಯಲ್ಲ, ಚಾನಲ್, ಇದು ಕೆಳಗಿನ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತೆ? ಸರಿಯಾದ ಉತ್ತರ ಇದು ಮಂಡ್ಯ ಜಿಲ್ಲೆಯಲ್ಲಿ ಇರುವಂಥದ್ದು. Option D is the right answer. Ghataprabha ಕಣಿವೆ ಯೋಜನೆಯು ಯಾವ ಜಿಲ್ಲೆಯಲ್ಲಿ ಇದೆ? ಸರಿಯಾದ ಉತ್ತರ ಇದು ಘಟಪ್ರಭಾ ನದಿ ಕಣಿವೆ ಯೋಜನೆ ಇದೆಯಲ್ಲ, ಇದು ಬೆಳಗಾಂ ಜಿಲ್ಲೆಯಲ್ಲಿರುವಂಥದ್ದು. Option A is the right answer. ಕೆಳಗೆ ಯಾವ ನದಿಯನ್ನು ಪುನರುಜ್ಜೀವನಗೊಳಿಸಲು ಕೆಳಗಿನ ಯಾವ ನದಿಯನ್ನು ಪುನರುಜ್ಜೀವನಗೊಳಿಸಲು ಪ್ರಸ್ತಾಪಿಸಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಅರ್ಕಾವತಿ ನದಿ. ಬೆಂಗಳೂರು ಲೈನ್ ಹರಿಯುತ್ತಲ್ಲ, ಈ ನದಿಯನ್ನು ಪುನರುಜ್ಜೀವನಗೊಳಿಸುವಂತಹ ಪ್ರಯತ್ನ ಆಗಿಂದಾಗಲೇ ಆಗ್ತಿರುತ್ತೆ. ಕರ್ನಾಟಕ ರಾಜ್ಯದ ಅತ್ಯಂತ ಉದ್ದವಾದ ನದಿ ಯಾವುದು? ಸರಿಯಾದ ಉತ್ತರ ಕೃಷ್ಣಾ ನದಿ. ಹಾಗಾದರೆ ಇದು ಕರ್ನಾಟಕದಲ್ಲಿ ಎಷ್ಟು ಉದ್ದ ಹರಿಯುತ್ತೆ ಕೇಳಿದ್ರೆ ನಾನ್ನೂರ ಎಂಬತ್ತ ಮೂರು ಕಿಲೋಮೀಟರ್ ಹರಿಯುತ್ತೆ ಕರ್ನಾಟಕದಲ್ಲಿ. ಮತ್ತು ಕರ್ನಾಟಕದಲ್ಲಿ ಅತ್ಯಂತ ಉದ್ದವಾಗಿ ನದಿ ಹರಿಯುವಂಥ ನದಿ ಕೂಡ ಹೌದು. ಕೆಳಗಿನ ಯಾವ ಜಲಪಾತವನ್ನು ಕಾವೇರಿ ನದಿಯು ಸೃಷ್ಟಿಸುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಹೊಗೇನಕಲ್ ಜಲಪಾತ. ಕಾವೇರಿ ನದಿ ತಮಿಳುನಾಡನ್ನು ಪ್ರವೇಶಿಸಿದ ತಕ್ಷಣವೇ ಹೊಗೇನಕಲ್ ಫಾಲ್ಸ್ ಅನ್ನು ಸೃಷ್ಟಿ ಮಾಡುತ್ತೆ. Option C is the right answer. Narayanapura dam ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತೆ? ಸರಿಯಾದ ಉತ್ತರ ಇದು ಬಾಗಲಕೋಟೆ ಜಿಲ್ಲೆಯಲ್ಲಿ ಇರುವಂಥದ್ದು Narayanapura dam. Option B is the right answer. ಕರ್ನಾಟಕದ ಕೆಳಕಂಡ ಯಾವ ಪಟ್ಟಣ ನದಿ ತೀರದಲ್ಲಿ ಇಲ್ಲ? ಸರಿಯಾದ ಉತ್ತರ ಮಡಿಕೇರಿ ಇದೆಯಲ್ಲ, ಇದು ನದಿ ತೀರದಲ್ಲಿಲ್ಲ. Option D is the right answer. Sharavati ಮತ್ತು ನೇತ್ರಾವತಿ ನದಿಗಳು ಹರಿದು ಇಲ್ಲಿಗೆ ಸೇರ್ತವೆ. ಸರಿಯಾದ ಉತ್ತರ ಇವೆರಡೂ ನದಿಗಳು ಹರಿದು ಅರಬ್ಬಿ ಸಮುದ್ರವನ್ನು ಸೇರ್ತವೆ. Option C is the right answer. ಕೆಳಗಿನ ನದಿಗಳಲ್ಲಿ ಯಾವುದು ಕರ್ನಾಟಕದಲ್ಲಿ ಹರಿಯುವುದಿಲ್ಲ? ಸರಿಯಾದ ಉತ್ತರ ಆಪ್ಷನ್ ಬಿ ತಪತಿ ನದಿ ಇದೆಯಲ್ಲ, ಇದು ಕರ್ನಾಟಕದಲ್ಲಿ ಹರಿಯೋದಿಲ್ಲ. ತುಂಗಭದ್ರಾ ಯೋಜನೆಯ ಮುಖ್ಯ ಉದ್ದೇಶ ಏನು? ಸರಿಯಾದ ಉತ್ತರ ತುಂಗಭದ್ರಾ ಯೋಜನೆಯ ಮುಖ್ಯ ಉದ್ದೇಶ ಜಲವಿದ್ಯುತ್ ಉತ್ಪಾದನೆ. Option D is the right answer. ಕೆಳಗಿನ ಯಾವ ನದಿಯು ಪೂರ್ವಾಭಿಮುಖವಾಗಿ ಹರಿಯುತ್ತದೆ? ಸರಿಯಾದ ಉತ್ತರ ಪೂರ್ವಾಭಿಮುಖವಾಗಿ ಹರಿಯುವ ನದಿ ಯಾವುದು ಕೇಳಿದ್ರೆ ಪಾಲಾರ್. ನೇತ್ರಾವತಿ, ಶರಾವತಿ ಮತ್ತು ವರಾಹಿ ನದಿಗಳು ಪಶ್ಚಿಮಾಭಿಮುಖವಾಗಿ ಪಶ್ಚಿಮದ ಕಡೆಗೆ ಹರಿತವೆ. ನಾರಾಯಣಪುರ ಡ್ಯಾಮ್ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತೆ? ಸರಿಯಾದ ಉತ್ತರ ಇದು ಬಾಗಲಕೋಟೆ ಜಿಲ್ಲೆಯಲ್ಲಿರುವಂಥದ್ದು. Option B is the right answer. Hemavathi ನದಿಗೆ ಅಡ್ಡಲಾಗಿ ಕಟ್ಟಿರುವ ಗೊರೂರು ಅಣೆಕಟ್ಟಿದೆಯಲ್ಲ, ಇದು ಯಾವ ಜಿಲ್ಲೆಯಲ್ಲಿ ಇದೆ ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಬಿ ಹಾಸನ ಜಿಲ್ಲೆಯಲ್ಲಿ ಇದೆ.
ಶ್ರೀರಂಗಪಟ್ಟಣದ ಬಳಿ ಹರಿಯುವ ಕಾವೇರಿಯನ್ನು ಈ ರೀತಿಯೂ ಕೂಡ ಕರೀತಾರೆ. ಸರಿಯಾದ ಉತ್ತರ, ಕಾವೇರಿಯನ್ನು ಸಾಮಾನ್ಯವಾಗಿ ಶ್ರೀರಂಗಪಟ್ಟಣ ಬಳಿ ಯಾವ ರೀತಿ ಕರೀತಾರೆ ಕೇಳಿದ್ರೆ ಪಶ್ಚಿಮ ವಾಹಿನಿ ಅಂತೇಳಿ ಕರೀತಾರೆ. Option B is the right answer. ಕರ್ನಾಟಕದ ಪ್ರಸಿದ್ಧ ದೋಅಬ್ ಪ್ರದೇಶ ಯಾವ ನದಿಗಳ ನಡುವೆ ಕಂಡುಬರುತ್ತೆ? ಸರಿಯಾದ ಉತ್ತರ ತುಂಗಭದ್ರಾ ಮತ್ತು ಕೃಷ್ಣಾ ನದಿಗಳ ನಡುವೆ ಕರ್ನಾಟಕದಲ್ಲಿ ದೋಅಬ್ ಪ್ರದೇಶ ಕಂಡುಬರುತ್ತೆ. Option B is the right answer. Unchalli Falls ಇದರ ಸೃಷ್ಟಿಗೆ ಕಾರಣವಾದ ನದಿ ಯಾವುದು? ಸರಿಯಾದ ಉತ್ತರ Aghanashini. Option B is the right answer. ಕರ್ನಾಟಕದ ಯಾವ ಜಿಲ್ಲೆ ಅತಿ ಹೆಚ್ಚು ಕೆರೆಗಳನ್ನು ಹೊಂದಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಕೋಲಾರ ಜಿಲ್ಲೆ. ಕೋಲಾರ ಜಿಲ್ಲೆಯಲ್ಲಿ ಹೆಜ್ಜೆ ಹೆಜ್ಜೆಗೂ ನೂರು ಮೀಟರ್ ಒಳಗಡೆ ನೂರು ನೂರು ಮೀಟ್ರಿಗೂ ಒಂದೊಂದು ಕೆರೆ ಇರುವ ಹಾಗಿದೆ. So option B is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ, ಕೆಳಗಿನವುಗಳಲ್ಲಿ ಯಾವುದು ಸರಿಯಾದ ಹೊಂದಾಣಿಕೆ ಆಗೋದಿಲ್ಲ? ಕುಮಾರಧಾರ, ಅರ್ಕಾವತಿ ಇದೆಯಲ್ಲ, ಇದು ಸರಿಯಾಗಿ ಹೊಂದಾಣಿಕೆ ಆಗೋದಿಲ್ಲ. So option A is the right answer, Kumaradhara ಮತ್ತು ಅರ್ಕಾವತಿ. ಕೊನೆಯ ಪ್ರಶ್ನೆ ಈ ರೀತಿ ಇದೆ, ತುಂಗಭದ್ರಾ ನದಿಯು ಕೆಳಗಿನ ಯಾವ ನದಿಯ ಉಪನದಿಯಾಗಿದೆ? ಆಪ್ಷನ್ಸ್ ಈ ರೀತಿ ಇದೆ, ಕಾವೇರಿ ನದಿ, ಕೃಷ್ಣಾ ನದಿ, ಗೋದಾವರಿ ಮತ್ತು ಮಹಾನದಿ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಿಗೆ ಅಂತ ಒಂದು ಸ್ಪೆಷಲ್ ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀವಿ. ಆ ಎಲ್ಲ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.